ಅಲ್ಲಿ ಹೋದ್ವಿ. ಅದನ್ನ ನಾನು ಇಷ್ಟು ದಿನ ಹಂಗೆ ತಗೊಂಡ್ ಹೋಗ್ತೀನಿ. ಈಗ ಮನ್ಯಾಗ ಇದ್ರೆ ಹಂಗ
ಇಲ್ಲೆಲ್ಲ ನೋಡ್ರಿ ಚಾಟ್ಸ್ ಅಂಗಡಿ ಅದಾವು. Hi friends, welcome back to our channel. ಎಲ್ಲರೂ ಹೆಂಗಿದ್ದೀರಿ ಫ್ರೆಂಡ್ಸ? ಆರಾಮಿದ್ದೀರಾ ಅಂತ ಅನ್ಕೊಂಡೇನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ. ಬನ್ನಿ ಇವತ್ತಿನ ಬ್ಲಾಗ್ನ ಶುರು ಮಾಡೋಣ. ಸೊ ಇವತ್ತಿನ ಬ್ಲಾಗ್ನ ಶುರು ಮಾಡೋಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಹಾಗೆ ಸ್ಕಿಪ್ ಮಾಡದೆ ನನ್ನ ವೀಡಿಯೋ ನೋಡಿ ನನಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಬರ್ರಿ ಇವತ್ತಿನ ದಿನ ಏನು ನಡೆಯುತ್ತಂತ ನೋಡೋಣ. ಏನೇನು ಕಿತ್ತಾಕ್ತೇವಿ ಇವತ್ತಿನ ದಿನ ಅನ್ನೋದು. ನಮ್ಮ ಕೆಲ್ಸದ ಬಗ್ಗೆ ನಾವೇ ಹೇಳ್ಕೊಂಡ್ರೆ ನಗಿ ಬರ್ತೈತ್ರಿ. ಸೊ ಏನು ಮಾಡ್ಬೇಕ್ರಿ ಫ್ರೆಂಡ್ಸ, ಹೇಳ್ತೇವಿ, ನಗ್ತೀವಿ, ಅಳ್ತೀವಿ. ಎಲ್ಲ ನಮ್ಮ ಜೀವನದಾಗ ಏನು ಸುಖ ಅದಾವು ದುಃಖ ಅದಾವು ಎಲ್ಲ ನಿಮ್ಮ ಕಡೆ ಹೇಳ್ಕೊತೀವಿ ರೀ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಒಂದೊಂದು ಕಮೆಂಟ್ ಹಾಕ್ಬಿಟ್ರಿ ಏನಾದರೂ. ಫ್ರೆಂಡ್ಸ ಇವತ್ತು ನೋಡ್ರಿ ನಾಷ್ಟಾಕ ಫಡ್ ಮಾಡಾಕತ್ತೀನಿ ರೀ. ಇದು ರಾತ್ರಿ ಮಿಕ್ಸಿಗೆ ಹಾಕಿ ಇಟ್ಟಿದ್ದೆರಪ್ಪ, ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಾಕತ್ತೀನಿ ರೀ. ಯಾಕಂದ್ರೆ ಉಬ್ಬಿ ಬಂದೈತ್ರಿ ಅದು ಹಿಟ್ಟು. ದೋಸೆ ಒಂದು ಹಾಕಕ್ಕೆ ಇದು ಹಂಚು ಒಂದು ಇಲ್ರಿ, ಎಲ್ಲ ಕೆಟ್ಟೈತಿ ಹಂಚು. ಅದು ಕೆಲ್ಸದ ಮನ್ಯಾಗ ಕೊಟ್ಟಿದ್ರು ಒಂದು ಸಲ. ಚಲೋತ್ನಂಗೆ ಡಬ್ರಿನ ತಿರ್ಗಾಕತ್ತೈತಿ ನೋಡ್ರಿ ಅದು. ನೋಡ್ರಿ ಉಪ್ಪು ಸಕ್ರೆ ಆಮೇಲೆ ಸೋಡಾ ಹಾಕೇನ್ರಿ. ಉಪ್ಪು ಹಾಕಾಕತ್ತೇನೆ ರೀ ಈಗ, ಸಕ್ರೆನ ಹಾಕೇನ್ರಿ. ಸಕ್ರೆ ಹಾಕಿದ್ರೆ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರ್ತಾವೆ ರೀ, ಕಲರ್ ಚೇಂಜ್ ಆಗ್ತಾವೆ ರೀ. ಫಡ್ ಆಗಲಿ ಆಮೇಲೆ ದೋಸೆದಾಗಲಿ ಚಲೋ ತಂಗೆ ತಿರ್ವನ್ರಿ ಈಗ ಸಕ್ರೆ ಕರ್ಕೊಂತ ತನಕ. ಹಂಚು ಕಾಯಕ್ಕೆ ಇಟ್ಟೆ ನೋಡ್ರಪ್ಪ. ಈಗ ಒಂದು ಬಟ್ಟಲ್ದಾಗ ಎಣ್ಣೆ ತೊಗೊಂಡೇನ್ರಿ. ಈಗ ಎಣ್ಣೆ ಹಾಕ್ಕೊಂತೇನೆ ರೀ ಎಲ್ಲದು. ಇದು ಒಂದು ಕೆಟ್ಟಲ್ ರೀ, ಯಾಕೆ ಚಲೋ ಐತಿ ಹಣೆ ನಮ್ಮ ಹಣೆ ಬರಕ್ಕೆ. ಇಲ್ಲಕ್ರೆ ಇದು ಕೆಟ್ಟಿದ್ರೆ ಫಡ್ಡು ಇಲ್ಲ ದೋಸೆನೂ ಇಲ್ಲ, ಯಾವುದು ಇಲ್ದಂಗೆ ಕುದಿರ್ತಿದ್ವಿ ರೀ ತರೋ ಮಟನು. ಒಂದು ದೋಸೆ ತವಾ ಹಂಚು ಅಂತ ತರ್ಬೇಕು ರೀ. ನೋಡ್ಬೇಕು ಯಾವಾಗಾರ ಸಂತ್ಯಾಗ ಹೋಗಿ ಪ್ಯಾಟ್ಯಾಗ ಹೋದ್ರೆ ತರ್ಬೇಕು ರೀ. ಕಾಯ್ಲಿ ರೀ ಒಂದು ಸ್ವಲ್ಪ ಎಣ್ಣೆನ ಕಾದ್ಮೇಲೆ ಹಾಕೋಣಂತ್ರಿ. ಈಗ ನೋಡ್ರಿ ಹಂಚು ಕಾದೈತಿ. ಈಗ ಒಂದೊಂದಾಗಿ ಪಡ್ಡು ಹಾಕ್ಕೊಂತ ಬರೋಣ್ರಿ. ಸೋಡಾ ಉಪ್ಪು ಸಕ್ರೆ ಇಷ್ಟು ಹಾಕ್ಕೋಬೇಕು ನೋಡ್ರಿ. ಅದು ನಿನ್ನೆ ತೋರ್ಸಾಕನ ಆಗ್ಲಿಲ್ಲರಪ್ಪ. ಇದು ಅಕ್ಕಿ ನೆನೆ ಹಾಕಿದ್ದೆ, ಇದಕ್ಕೆ ಮೆಂತ್ಯ ಕಾಳು ಅಂದು ಇರಲಿಲ್ಲ ರೀ ನಿನ್ನೆ. ಮೆಂತ್ಯ ಕಾಳು ಒಂದು ಹಾಕ್ಬೇಕಿರ್ದು ನೆನೆ ಹಾಕೋವಾಗ. ಅಕ್ಕಿ ಮೆಂತ್ಯ ಕಾಳು ಆಮೇಲೆ ಉದ್ದಿನಬೇಳೆ.
ಈಗ ಕ್ಲೋಸ್ ಮಾಡಿ ಒಂದು 5 ನಿಮಿಷ ಬಿಡನ್ರಿ. ಈಗ 5 ನಿಮಿಷ ಆಗೈತ್ರಿ, ಈಗ ತೆಗೇನ್ರಿ. ವಾವ್, ನೋಡ್ರಿ ಎಷ್ಟು ಮಸ್ತಾಗಿ ಉಬ್ಬಿ ಉಬ್ಬಿ ಬರಾಕತ್ತಾರ. ಈಗ ಒಂದೊಂದಾಗಿ ನಾವು ಈ ಥರ ಹೊಳ್ಳಿಸಿ ಹಾಕ್ಕೊಳ್ಳೋಣ್ರಿ. ನೋಡ್ರಿ, ಈ ಪಡ್ಡಿನ ಹಂಚಂತ್ರ ಒಟ್ಟ ಕಾಡ್ಸಂಗಿಲ್ಲ ರೀ ಫ್ರೆಂಡ್ಸ, ಯಾವಾಗಲೂ ಕಾಡ್ಸಂಗಿಲ್ಲ ರೀ ಇದು. ನಾವು ಹೆಂಗೆ ಹೇಳ್ತೇವೆ ಹಂಗೆ ಕೇಳ್ತೈತ್ರಿ ಅದು ಪಡ್ಡಿನ ಹಂಚ. ಇವು ಪಡ್ಡು ಹಾಕಕ್ಕೆ ಬ್ಯಾಸ್ರನೂ ಬರಂಗಿಲ್ಲ ರೀ. ಹಿಂಗಿದ್ರೆ ಒಂದೊಂದು ಅಂತ್ರ ಕಾಡಿಸ್ತಾವ್ರಿ, ಹಂಗೆ ಚಮ್ಚೆಲೆ ಕೆಬರ್ಬೇಕ್ರಿ ಆ ಪಡ್ಡು, ಒಟ್ಟ ಹೇಳಂಗಿಲ್ಲ ರೀ. ನೋಡ್ರಿ, ಈಗ ಹಾಕಾಯ್ತ್ರಿ. ಒಂಚೂರು ಎಣ್ಣೆ ಹಾಕೋತೀನಿ ರೀ, ಯಾಕಂದ್ರೆ ಎಣ್ಣೆ ಜಾಸ್ತಿ ತಿನ್ನಬಾರ್ದಲ್ರಿ, ಆರೋಗ್ಯಕ್ಕೆ ಒಳ್ಳೆಯದಲ್ರಿ. ಈಗ ಚೂರು ಹಾಕ್ಕೊಂಡೇನಿ ರೀ. ಈಗ ಮುಚ್ಚಿಬಿಡನ್ರಿ. ಮತ್ತೆ ಇನ್ನೊಂದು 5 ನಿಮಿಷ ಆತಂದ್ರೆ ಪಡ್ಡು ರೆಡಿ ಆದವು ರೀ. ಈ ಕಡೆ ಚಟ್ನಿ ಮಾಡೀನಿ ರೀ. ಚಟ್ನಿಗೆ ಇದು ತೆಂಗಿನಕಾಯಿ ಇರ್ಲಿಲ್ಲರಿಪ್ಪ, ಒಂದೆರಡು ಶೇಂಗಾ ಕಾಳು ಇದ್ವು, ಶೇಂಗಾ ಕಾಳು ಆಮೇಲೆ ಪುಟಾಣಿ ಹಾಕಿ ಮಾಡೇನಿ ರೀ. ಕಲರ್ ಈ ಥರ ಹಾಕೈತ್ರಿ. ಒಗ್ಗರಣೆನೂ ಹಾಕಿಲ್ಲ ರೀ. ಒಗ್ಗರಣೆ ಹಾಕಿದ್ದು ನಮ್ಮ ಮನ್ಯಾಗ ತಿನ್ನಂಗಿಲ್ಲ ರೀ. ಎಲ್ಲ ಪಜಿತಿರಿ ನಮ್ಮ ಮನ್ಯಾಗಿನ ಕೇಳಿದ್ರಿ ನೀವು, ಊಟದ್ದಂತ್ರ ಕೇಳಿದ್ರೆ ಮತ್ತೆ ಶಾಕ ಆಗ್ತೀರಿ. ನೋಡೋಣ ಬರ್ರಿ, ರೆಡಿ ಆಗಿದಾವ್ರಿ ಈಗ. ನೋಡ್ರಿ ಫ್ರೆಂಡ್ಸ, ಈಗ ನಮ್ಮ ಪಡ್ಡು ಅಂತ ರೆಡಿ ಆದವ್ರೆ. ನಮ್ಮ ಮನೆಯವ್ರು ಎಷ್ಟೊತ್ತಾತ್ರಿ ಕೂತ್ಕೊಂಡು. ಇವತ್ತು ಲೇಟ್ ಆಗೈತೆ ರೀ ನಂದು ನಾಷ್ಟ ರೆಡಿ ಮಾಡೋದು. ಅದ್ರಾಗ ಲೇಟಾಗಿ ಇವತ್ತು ಎದ್ದು ಬಿಟ್ಟೇನಿ ರೀ. ತೆಗೇನ್ರಿ ಈಗ, ತೆಗೆದು ಫಸ್ಟ್ ಅವ್ರು ನಾಷ್ಟ ಕೊಡೋಣ ರೀ. ಒಂದು ಪ್ಲೇಟ್ ತೊಗೊಂಡೇನಿ ರೀ, ಪಟಾಫಟ್ ಅಂತ ಅದನ್ನ ಹಾಕಿ ಇನ್ನೊಂದು ಪ್ಲೇಟ್ದಾಗ ಕೊಡ್ತೇನೆ ರೀ. ನೋಡಿರಿ ಫ್ರೆಂಡ್ಸ, ನೋಡ್ರಿ ನಮ್ಮ ಬಿಸಿ ಬಿಸಿ ಪಡ್ಡು ರೆಡಿ ಆದವ್ರೆ. ವಾವ್, ಇದಾದ್ರೆ ಭಾಳ ಇಷ್ಟ ರೀ ನಂಗೆ. ಮತ್ತಿದ್ದು ಸೊ ಸೈಡ್ ತಕೊಂತೇನೆ ರೀ ಅದು. ನೋಡಿರಿ, ಬಿಸಿ ಬಿಸಿ ಪಡ್ಡು ರೆಡಿ ಆದವು ರೀ. ಮತ್ತು ನೆಕ್ಸ್ಟ್ ರೌಂಡ್ ಹಾಕನ್ರಿ ಈಗ. ಸೇಮ್ ಎಣ್ಣೆ ಹಾಕಬೇಕು, ಪಡ್ಡು ಹಾಕಬೇಕು, ಹಿಟ್ಟು ತೊಗೋಬೇಕು, ಪಡ್ಡು ಹಾಕಬೇಕು. ಅದ್ರಾಗ ಏನು ಇದು ನೀರು ಹೋಗ್ಯಾವ ಏನು ಗೊತ್ತಿಲ್ಲ ರೀ. ನೋಡಿ, ಸಿಡಿ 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 ಆಗತ್ತತ್ರಿ.
ನಮ್ಮ ಸುಮೋ ಅಂತ್ರ ಈಗ ಸೂಟಿ ಕೊಟ್ಟೈತಲ್ರಿ. ಈಗ ಬರೋಬ್ಬರಿ ಒಂದು 11 ಗಂಟೆ ಆಗ್ಬೇಕ್ರಿ ಆಕೆ. 11 ಗಂಟೆ ಆಗ್ಬೇಕು, ಅವಾಗ ಏಳ್ಬೇಕ್ರಿ ಆಕೆ. ಅಲ್ಲಿ ತನಕ ಏಳಂಗೇ ಇಲ್ರಿ. ನಮ್ದು ಮತ್ತು ನಾಷ್ಟ ಆಗಿ ಮತ್ತು ಊಟದ ಟೈಮ್ ಆಗ್ಬೇಕ್ರಿ, ಅವಾಗ ಏಳ್ತಾಳ್ರಿ ಆಕೆ. ಇನ್ನೂ ಅಡ್ಗೆ ಮಾಡ್ಬೇಕ್ರಿ ನಾನು, ರೊಟ್ಟಿ ಪಲ್ಯ ಎಲ್ಲ, ಅನ್ನ ಸಾರು ಎಲ್ಲ. ಇದೊಂದಿಷ್ಟು ಮಾಡ್ಕೊಂಡು ತಿಂದು ರೋಜಾ ಅಂತ ಇಲ್ರಿ, ಮಾಡ್ಕೊಂಡು ತಿಂದು ಆಮ್ಯಾಗ ನೋಡೋಣಂತ್ರಿ. ಫ್ರೆಂಡ್ಸ ನೋಡ್ರಿ, ನಮ್ಮ ಪಡ್ಡು ಚಟ್ನಿ ರೆಡಿ ಆದ್ರಿ. ಈಗ ನಾಷ್ಟ ಕೊಡಾಕತ್ತೀನಿ ರೀ. ಹೆಂಗೆ ಅನ್ಸಾಕತ್ತೈತಿ ನಿಮ್ಗೆ ಒಂದು ಕಮೆಂಟ್ ಮಾಡಿ ಹೇಳ್ರಿ ಪಡ್ಡು ಬಗ್ಗೆ. ನೀವು ಹೆಂಗೆ ಹಾಕ್ತೀರ ಅನ್ನೋದು ಒಂದು ಕಮೆಂಟ್ ಹಾಕ್ರಿ. ಯಾಕಂದ್ರೆ ನಾನು ಹೊಸ ಹೊಸ ರೆಸಿಪಿ ಕಲ್ಕೋಬೇಕಲ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ಪಡ್ನಾಗ ನಾನಾ ಥರದ ಪಡ್ಡು ಮಾಡ್ತಾರೆ ರೀ. ಆ ನಾನಾ ಥರದ ಪಡ್ಡು ನಾನು ಮಾಡೋದು ಕಲಿಬೇಕ್ರಿ. ಅದ್ರ ಸಂಬಂಧ ಈಗ ಕೊಡನ್ರಿಪ್ಪ ಫಸ್ಟ್. ನಾವು ಮಾತಾಡ್ಕೊಂತ ಕೂತ್ಕೊಂಡ್ರೆ ಮತ್ತು ಬ್ಯಾರೆನೇ ಆಗ್ತೈತ್ರಿ ರುದ್ರ ತಾಂಡವ. ಕೊಡನ್ರಿ, ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ ನಮ್ಮ ಪಡ್ಡು ಇಷ್ಟ ಆದ್ರೆ ರೀ. ನಾಷ್ಟ ತೊಗೋರಿಪ್ಪ ಫಸ್ಟ್, ನಾಷ್ಟ ತಿನ್ನಿರಿ, ಆಮೇಲೆ ಕೆಲಸ ಮಾಡಂತ್ರಿ. ಫ್ರೆಂಡ್ಸ ನೋಡ್ರಿ, ಸಂತಿ ತಂದಾರ್ರಿ. ಸಂತಿ ಏನೇನು ತಂದಾರ ನೋಡ್ರಿ. ಇದು ಸೊಪ್ಪು ಇದು, ಆಮೇಲೆ ಟಮಾಟಿ, ಚೋಳಿಕಾಯಿ, ಇದು ಅದ ಐತಲ್ರಿಪ್ಪ, ಏನ್ರಿ ಇದು? ಚೋಳರ್ಕಾಯಿ. ಹಾಂ ಸಾರಿ, ಚೋಳರ್ಕಾಯಿ ಮೊನ್ನೆಲ್ಲ ತಂದಿದ್ರೆ ಅದು ಹೆಸ್ರು ಮರ್ತೈತೆ ನೋಡ್ರಿ. ಇದು ನುಗ್ಗೆಕಾಯಿ. ಇಷ್ಟು ಸಂತಿ ತಂದಾರ ನೋಡ್ರಿ ಫ್ರೆಂಡ್ಸ್ ನಮ್ಮ ಮನ್ಯಾಗ. ಮೆಣ್ಸಿನ್ಕಾಯಿ ಒಂದು ತಂದಾರ, ದಪ್ಪ ಮೆಣ್ಸಿನ್ಕಾಯಿ. ಇವೇನು ಖಾರ ಇರಂಗಿಲ್ಲ ರೀ. ಈ ಮಿರ್ಚಿ ಮಾಡಕ್ಕಂತೂ ಭಾಳ ರುಚಿ ಇರ್ತಾವೆ ರೀ. ಸೊ ಎಲ್ಲ ತೆಗೆದು ಇಡ್ತೇನೆ ರೀ. ಎಲ್ಲ ಹಾಳಿ ತಗೊಂಡೇನಿ. ಒಂದೊಂದು ಹಾಳ್ಯಾಗ ತೆಗೆದು ತೆಗೆದು ಫ್ರಿಜ್ನಾಗ ಇಟ್ಬಿಡ್ತೇನೆ ರೀ, ಅಂದ್ರೆ ಫ್ರೆಶ್ ಇರ್ತಾವ್ರಿ.
ಸುಮ್ಮು ಏನು ಕುರ್ಕುರಿ ತಿನ್ನಾಕತ್ತೇನಮ್ಮ ನೀನು? ನೀ ಏನು ಮಾಡಾಕತ್ತಿ ಅಪ್ರಿ?
ನಾನು ಸೊಪ್ಪು ಸೋಸಾಕತ್ತೇನೆ.
ಎಂಥ ಸಪ್ಪದು?
ಯಾವ ಸೊಪ್ಪು ಐತೆ ನಾವು ಯಾರು ಗೊತ್ತು, ತಿರುಗ್ ಸಾಲಿ ಸೊಪ್ಪು ಐತೆ. ಒಂದು ಬೆಳಿಗ್ಗೆಯಿಂದ ಕುಂತೇನಿ ಇದಕ್ಕೆ ಸ್ವಚ್ಛ ಮಾಡಾಕ. 12 ಆದರೂ ಆಗುತ್ತಿಲ್ಲ ಇದು. ಒಂದು ಬೆಳಿಗ್ಗೆಯಿಂದ ಇಷ್ಟು ಮಾಡೇನಿ ಸೊಸೇನಿ, ಇನ್ನೊಂದಿಷ್ಟು ಅದಾವು. ಏನು ಮಾಡ್ತೀರಿ? ನಾಷ್ಟ ಮಾಡಿದ್ರಿ?
ನಾಷ್ಟ ಮಾಡಿದೆ ನಾನು, ನೀವು ಮಾಡಿದಿರಿಲ್ಲ ನಾಷ್ಟ ಸುಮ್ಮು?
ರೋಜಾ ಇಲ್ರಿ, ನಾನೇ ನಾಷ್ಟ ಮಾಡಿದೆ.
ಸುಮ್ಮು ನೀ ಏನು ಮಾಡಾಕತ್ತೀವ?
ಹ್ಞೂ.
ಈಗ ನಾಷ್ಟ ಮಾಡ್ಯಾಳ, ಮತ್ತೆ ಕುರ್ಕುರ್ ತಂದಾಳ ಹೋಗಿ.
ಹ್ಞೂ, ಊಟ ಮಾಡಿಬಿಡ್ರಿ ಈಗ ಹೋಗಿ.
ಅಡ್ಗೆ ಮಾಡೋದು ಬೇಡ, ಊಟನೂ ಮಾಡ್ದಾಗ.
ಹ್ಞೂ.
ಫ್ರೆಂಡ್ಸ್, ಈ ಕಡೆ ನೋಡ್ರಿ, ಇದು ಸೊಪ್ಪನ್ನ ಸೋಸಿದ್ದೆ ರೀ, ಸೋಸಿ ಬೇಸಿನ ರೀ. ನೋಡ್ರಿ, ಬೇಯಿಸಿ ಈಗ ಒಗ್ಗರಣೆ ಕೊಡಾಕತ್ತೇನೆ ರೀ. ಒಗ್ಗರಣೆಗೆ ಅದೇ ಏನಪ್ಪ, ಬೆಳ್ಳುಳ್ಳಿ ಆಮೇಲೆ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಒಗ್ಗರಣೆ ಕೊಡಾಕತ್ತೇನೆ ರೀ. ಈಗ ಇದನ್ನು ಒಗ್ಗರಣೆ ಕೊಟ್ಟು ಈಗ ಅನ್ನ ಸಾರು ಮಾಡ್ಕೋಬೇಕ್ರಿ, ರೊಟ್ಟಿ ಮಾಡ್ಬೇಕ್ರಿ. ಇದು ಏನು ಯಾವ್ದು ಈಸಿ ಐತಿ ಫಸ್ಟ್ ಅದನ್ನು ಕೆಲಸ ಮಾಡ್ಕೊಂಡು ಆಮೇಲೆ ಮಾಡಿದ್ರೆ ಬಿಸಿ ಐತ್ರಿ. ಸೊ ಈಗ ನಾವು ಸಾಕ್ರಿ ಇಷ್ಟ. ಈಗ ನಾನು ಈ ಸೊಪ್ಪನ್ನು ಹಾಕ್ಕೊಂಡ್ಬಿಡ್ತೇನೆ ಅದಕ್ಕೆ. ಇದು ಹಾಕ್ಕೊಂಡು ಚಲೋತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸೊಪ್ಪು ರೆಡಿ ಆತ್ರಿ. ಫ್ರೆಂಡ್ಸ್, ನೋಡ್ರಿ ಸೊಪ್ಪು ಹೆಂಗೆ ರೆಡಿ ಆತ್ರಿ. ಈಗ ಒಗ್ಗರಣೆ ಕೊಟ್ಟಿದ್ದಾತ್ರಿಪ್ಪ ಇದು. ಈ ಕಡೆ ನೋಡ್ರಿ ಅನ್ನಕ್ಕೆ ಕೆರ್ಸೇನ್ರಿ. ಸೊಪ್ಪು ಬೇಸಿದ್ನಲ್ರಿ, ಅದ ಡಬ್ರಾಗ ಅನ್ನ ಎರ್ಸೇನ್ರಿ ಈಗ. ಇದು ನೋಡ್ರಿಪ್ಪ, ಇದು ಯಾವ್ದ್ರಿಪ್ಪ ಹಣ್ಣು, ಹಲಸಿನ ಹಣ್ಣು ರೀ. ಹಲಸಿನ ಹಣ್ಣು ಕೊಟ್ಟಿದ್ರು ರೀ. ಅದನ್ನ ಅದು ನಮ್ಮ ಮನೆಯವ್ರು ತೆಗ್ದಾರ್ರಿ. ಈಗ ಇಷ್ಟು ತೊಗೊಂಡು ಬಂದಾರ ನೋಡ್ರಿ. ಅದ್ರ ಹೆಸರು ಭಾಳ ಮೆತ್ತಗೈತ್ರಿ. ಇದು ಒಂದು ಬೇರೆ ಹಣ್ಣು ರೀ ಇದು. ತೆಗೆದು, ಯಾಕಂದ್ರೆ ಮತ್ತೆ ಅದು ಭಾಳ ಅಂಟು ಅಂಟು ಅಂಟನ್ನು ಹತ್ತೈತ್ರಿ ಅದು ಕೈಗೆ. ಅದ್ರ ಸಂಬಂಧ ತೆಗೆದಿಟ್ಟಾರ್ರಿ ನಮ್ಮ ಮನೆಯವರು ಎಲ್ಲ ಅದು. ಈಗ ಇದು ಫ್ರಿಜ್ನಾಗ ಇಟ್ಬಿಡ್ತೇನೆ ರೀ. ಇಲ್ಲಂದ್ರೆ ಅನ್ನ ಕೆರ್ಸೇನಿ, ಅನ್ನ ಆದಮೇಲೆ ರೊಟ್ಟಿ ಮಾಡ್ತೇನೆ ರೀ. ನಮ್ಮ ಮನೆಯವ್ರು ನೋಡ್ರಲ್ಲ, ಹಂಗೆ ಅಡ್ಡಾಡೋದು ಅಡ್ಡಾಡೋದ್ರ ಸುಮ್ಮನೆ ಏನು ಕೆಲಸ ಇಲ್ರಿ ಇವತ್ತು. ನೋಡ್ರಿ, ಈಗ ಜಿಗಿಟಿಗೆ ಇಟ್ಟೇನ್ರಿ ನೀರು ಕಾಸಕ್ಕೆ. ಈ ಕಡೆ ಹಿಟ್ಟು ತೊಗೊಂಡೇನ್ರಿ. ಏನು ಜಳ ಐತ್ರಪ್ಪ ಅದೇ ಕಿಟಕಿದಕ್ಕೂ ಎಲ್ಲ ಖುಲ್ಲ ಮಾಡೇನ್ರಿ. ಅದು ವೇಲ್ ಹಾಕೇನ್ರಿ ಅಲ್ಲಿ ಒಂದು. ನೀರು ಕುದಿಯಾಕತ್ತಾರ ರೀ, ಇನ್ನೊಂದು ಸ್ವಲ್ಪ ಕುದಿಬೇಕದೆ. ಚಲೋತ್ನಾಗ ಕುದ್ರೆ ಏನೋ ರೊಟ್ಟಿ ಸೀಳಂಗಿಲ್ಲ ರೀ. ಫ್ರೆಂಡ್ಸ ನೋಡ್ರಿ, ರೊಟ್ಟಿ ಎಲ್ಲ ಮಾಡಿದೆ ರೀ. ನೋಡ್ರಿ, ಈ ರೊಟ್ಟಿನ ಆತ್ರಿ. ಈಗ ಎಲ್ಲ ಅದೇ ಗ್ಯಾಸಿನ ಕಟ್ಟೆ ಎಲ್ಲ ಸ್ವಚ್ಛ ಮಾಡ್ಕೊಂಡು ಅದೇ ಬಾಂಡೆ ಎಲ್ಲ ತಿಕ್ಕೊಂಡು ಬಂದಿಟ್ಟೇನಿ ರೀ. ಇದು ಒಂದು ಪ್ಲೇಟ್ನಾಗ ಇಟ್ಟು ಒಂದು ತಾಟ್ನಾಗ ದಬ್ ಹಾಕ್ತೀನಿ ರೀ.
ಸೊ ಇಲ್ಲಿ ಇಡ್ತೇನೆ ರೀ ಸೊಪ್ಪು. ಆಮೇಲೆ ಸಾರು ಏನು ಮಾಡಿಲ್ಲ ರೀ, ಟಮಾಟಿ ಸಾರು ಇತ್ತು ನಿನ್ನೆದ, ಅದ್ರಾಗ ಬಿಟ್ಟಿದ್ದೆ ಅನ್ನ, ಆಮೇಲೆ ಸೊಪ್ಪು, ಬಿಸಿ ರೊಟ್ಟಿ ಮಾಡೇನಿ ರೀ. ಎಲ್ಲ ಸ್ವಚ್ಛ ಮಾಡ್ಕೊಂಡೇನಿ ರೀ. ಒಂದು ಸ್ವಲ್ಪ ಟಾಕ್ಯಾಗ ನೀರು ತೆಗಿಬೇಕ್ರಿ. ಅದೇ ಟಾಕಿ ಕುಲ್ಲ ಇಟ್ಟೇನಿ ರೀ, ಅದನ್ನ ತೊಗೊಂಡು ಹೋಗಿ ಒಂದು ಸ್ವಲ್ಪ ತಿಕ್ಕೊಂಡು ಬಂದು ಅದು ಒಂದು ಇದು ಮಾಡ್ಕೊತೇನೆ ರೀ. ಏನು ಜಳ ಅಂದ್ರೆ ಜಳ ರೀ ಇದು, ಫ್ಯಾನ್ ಒಟ್ಟು ಬಂದ್ ಆಗಂಗಿಲ್ಲ. ಒಂಥರ ನೋಡ್ರಿ ಮಳೆ ಮಾಡದಂಗೆ ರೀ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ನಮ್ದು ಹಾಗಲಕಾಯಿ ಇದು ಬಳ್ಳಿ ನೋಡ್ರಿ, ಇದು ಹೂ ಹುಟ್ಟೈತ್ರಿ ಒಂದು. ವಾವ್, ಹಾಗಲಕಾಯಿ ಅಂತೀರ ಏನಂತೀರ ನನಗೂ ಗೊತ್ತಿಲ್ಲ. ಸೊ ಹಾಗಲಕಾಯ್ದ ಇರ್ಬೇಕ್ರಿ ಇದು. ಹಾಗಲಕಾಯಿದ್ರಿ ನೋಡ್ರಿ ಹೆಂಗೆ ಹಬ್ಬೈತಿ ಬಳ್ಳಿ, ಮಸ್ತ್ ಹಬ್ಬೈತಲ್ರಿ. ಅದ್ರಾಗ ಒಂದು ಹೂ ಬಿಟ್ಟೈತ್ರಿ, ಯಾವಾಗ ಆಗ್ತೈತೆ ಹಾಗಲಕಾಯಿ. ಇಲ್ಲಿ ನೋಡ್ರಿ ಅದೇ ಇಲ್ಲಿನ ಹೂ ಬಿಟ್ಟೈತಿ. ಇದಂತ್ರ ಮೆಣಸಿನ್ಕಾಯಿ ನೋಡ್ರಿ ಫ್ರೆಂಡ್ಸ್, ಮೆಣಸಿನ್ಕಾಯಿ ಗಿಡದ ಹೂ ನೋಡ್ರಿ, ಇದು ಎಷ್ಟು ಮಸ್ತ್ ಬಿಟ್ಟೈತಿ. ಆಮೇಲೆ ಹಾಗಲಕಾಯಿ ಇದ್ದಿದೆ, ಇದೊಂದು ಸ್ವಲ್ಪ ಈಗ ಚಿಗುರಾಗತೈತ್ರಿ ಇದು. ಎಷ್ಟು ದಿನದ ಮ್ಯಾಲ ಎಷ್ಟು ದಿನ ಆತ್ರಿ. ಇದಂತ್ರ ದೊಡ್ಡದು ಹೋಗೇ ಬಿಟ್ಟೈತ್ರಿ ಗಿಡ. ಎಲ್ಲ ಸೆಟ್ ಮಾಡ್ಕೋಬೇಕ್ರಿ ಇದು ಒಂದು ಸ್ವಲ್ಪ. ಇದು ನೋಡ್ರಿ, ಅದೇ ಗುಲಾಬಿ ಗಿಡದ ಇದು ಒಂದು ಮಗ್ಗು ಹುಟ್ಟೈತ್ರಿ, ಅದು ಯಾವಾಗ ಅರಳ್ತೈತೋ. ಇದು ಎಷ್ಟೋ ದಿನ ಆತ್ರಿಪ್ಪ ನಾನಂತ್ರ ಹಚ್ಚಿ. ಈ ಗುಲಾಬಿ ಗಿಡ ಅಂತ್ರ ನೋಡ್ರಿ, ಅದೇ ಮ್ಯಾಲೆ ಹುಳ ತಿಂದಾವ್ರಿ. ಇಲ್ಲೇ ಒಂದು ಬಳ್ಳಿ ಚಲೋ ಹೋಗೈತ್ರಿ, ಒಂದು ಚಿಗದೈತ್ರಿ. ಮಗ್ಗ ನೋಡ್ರಿ ಎಷ್ಟು ಮಸ್ತ್ ಐತದ. ಫ್ರೆಂಡ್ಸ ನೋಡ್ರಿ, ಈಗ ಅಮ್ಮ ಬಂದಿದಾರ್ರಿ ಊರಿಂದ, ಅವ್ರ ದವಾಖಾನೆ ಕರ್ಕೊಂಡು ಹೋಗ್ಬೇಕ್ರಿ ಫ್ರೆಂಡ್ಸ. ಇಲ್ಲೇ ಐತ್ರಿ ದವಾಖಾನೆ. ಸೊ ಇಲ್ಲೇ ಐತಂದ್ರೆ ಇಲ್ಲೇ ಐತಿಲ್ರಿ, ಪೆಟ್ರೋಲ್ ಬಂಕ್ ದಾಟಿ ಆ ಕಡೆ ಹೋಗ್ಬೇಕ್ರಿ. ಈಗ ಸ್ವಲ್ಪ ಕರ್ಕೊಂಡು ಹೋಗಿ ಬರ್ತೇನೆ ರೀ ಅಮ್ಮಾಗ. ಅಮ್ಮನದು ಬಂದಿದಾರ್ರಿ ಈಗ, ಅವ್ರಿಗೆ ಯಾಕೋ ಆರಾಮ್ ಅನ್ಸಾಕತ್ತಿಲ್ರಿ, ನನಗೂ ಆರಾಮಿಲ್ರಿ ಫ್ರೆಂಡ್ಸ. ಅದ್ರ ಸಂಬಂಧ ನನಗೂ ತೋರಿಸಿಕೊಂಡ್ರಾತ, ಅಮ್ಮಾಗನು ತೋರಿಸ್ಕೊಂಡ್ರಾತ ಅಂತಂದು ಹೊಂಟೇವ್ರಿ. ಈಗ ಬರ್ರಿ ಫ್ರೆಂಡ್ಸ, ಹೋಗೋಣ್ರಿ, ತೋರಿಸ್ತೀನಿ. ಭಾಳ ಅಲ್ಲಿ ಇದು ಇಲ್ರಿ, ದೂರ ಇಲ್ರಿ, ಇಲ್ಲೇ ಐತಿ. ಒಂದು ಎರಡು ಹೆಜ್ಜೆ ಹೋದ್ರ. ಫ್ರೆಂಡ್ಸ ನೋಡ್ರಿ, ಈಗ ಹೊಂಟೇವ್ರಿ ದವಾಖಾನೆಗೆ. ಅಮ್ಮನ ಕರ್ಕೊಂಡು ಹೊಂಟೇನ್ರಿ. ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಐತ್ರಿ ಒಂದು ದವಾಖಾನೆ, ಅಲ್ಲೇ ಹೊಂಟೇವ್ರಿ. ಸಮೀಪ ಆಗ್ತೈತ್ರಿ ಅದು. ಸುಮ್ಮು ನಾನು ಅಮ್ಮ ಹೊಂಟೇವ್ರಿ. ಈಗ ನೋಡ್ರಿ ನಡ್ಕೊಂತ ಹೊಂಟೇವ್ ನಾವು. ಬಸ್ ಬಂದೈತೆ ನೋಡ್ರಿ, 8:30 ಇದ್ದಿದ್ರು ಬಸ್, ಲಾಸ್ಟ್ ಬಸ್ ರೀ ಅದು. ಇಲ್ಲೇ ಪೆಟ್ರೋಲ್ ಬಂಕ್ ಹತ್ರ ಅಲ್ಲಿ ಆ ಕಡೆ ಐತ್ರಿ ಒಂದು. ನೋಡ್ರಿ ನಡ್ಕೊಂತ ಹೊಂಟೇವಿ. ಇಲ್ಲೆಲ್ಲ ನೋಡ್ರಿ ಚಾಟ್ಸ್ ಅಂಗಡಿ ಅದಾವು.
ನೋಡ್ರಿ ಫ್ರೆಂಡ್ಸ, ಈಗಂತೂ ನಾವು ದವಾಖಾನೆಗೆ ಬಂದೀವಿ ರೀ. ಖಾಲಿನೇ ಐತ್ರಿ, ಯಾರೂ ಇರಲಿಲ್ಲ ರೀ. ಮತ್ತು ಈಗ ಫಸ್ಟ್ ಅಮ್ಮಾಗನ ತೋರ್ಸಕತ್ತೀರಿ, ಯಾಕಂದ್ರೆ ನಾನು ತೋರಿಸ್ಕೊಳೋದೈತ್ರಿ ಫ್ರೆಂಡ್ಸ, ಅದ್ರ ಸಂಬಂಧ. ಸ್ವಲ್ಪ ಕಾಲಿನ ನೋವು ಬಗ್ಗೆ ಅವರು ಹೇಳಾಕತ್ತಾರೆ ರೀ. ಅವರು ರಕ್ತ ಚೆಕಪ್ ಮಾಡಿಸ್ಬೇಕು, ಕಿಡ್ನಿನೂ ಬಾವು ಬಂದ್ರೆ ಹಿಂಗೆ ಆಗತ್ತದ ಅಂತಂದು ಹೇಳಾಕತ್ತಾರೆ ರೀ. ಈಗ ಅವ್ರು ತೋರಿಸಿದ ಮೇಲೆ ನಾನು ಒಂದು ಸ್ವಲ್ಪ ತೋರಿಸ್ಕೋಬೇಕು ರೀ ಫ್ರೆಂಡ್ಸ. ಯಾಕಂದ್ರೆ ನಂದು ಮೈ ಕಡ್ತ ಎದ್ದು 3 ತಿಂಗಳಾತ್ರಿ ಬರೋಬ್ಬರಿ. ಭಾಳ ಅಂದ್ರೆ ಭಾಳ ಪಿತ್ಗಾದ್ರಿ ಆಗಾಕತ್ಬಿಟ್ಟಾವ್ರಿ ಅವು. ನಾ ಎಷ್ಟು ಗುಳ್ಗೆ ತೊಗೊಂಡ್ರು ಏನೋ ಕಮ್ಮಿನ ಆಗವಲ್ದು ರೀ. ಆ ಇಂಜೆಕ್ಷನ್ಗೆ ಹೆದರಿ ನಾನು ಹೋಗಿದ್ದೆ ಇಲ್ಲರಿಪ್ಪ ಇಷ್ಟು ದಿನ. ಇವತ್ತು ಅಮ್ಮನ ಕರ್ಕೊಂಡು ಹೋದ್ರಿ. ಅದು ಹೋಗಿ ಈಗ ತೋರಿಸ್ಕೊಳಕತ್ತೇನೆ ರೀ. ನೋಡ್ಬೇಕು ಅವರು ಏನು ಇಂಜೆಕ್ಷನ್ ಮಾಡ್ತಾರೆ ಏನು ಅಂತಂದು ರೀ. ಕಡೆಗೆ ಅವರು ಒಂದು ಇಂಜೆಕ್ಷನ್ ಮಾಡ್ತೀನಿ ಅಂತ ಹಿಂದೆ ಹೇಳಿದ್ರು ರೀ. ಫ್ರೆಂಡ್ಸ್, ನೋಡ್ರಿ ಎಷ್ಟು ಗದ್ದಲ ಐತ್ರಿ ಇಲ್ಲಿ. ಚಾಟ್ಸ್ ಎಲ್ಲ ಅಂಗಡಿ ಅದಾವ್ರಿ ಚಾಟ್ಸಿನು. ಇಲ್ಲಿ ಹೊಸದಾಗಿ ಐಸ್ ಕ್ರೀಮ್ ಅಂಗಡಿ ಆಗೈತ್ರಿ. ನೋಡ್ರಿ ಎಷ್ಟು ಜನ ಅದಾರ್ರಿ, ಜಗ್ಗಿಗ ರಶ್ ಇರ್ತೈತ್ರಿ ಇಲ್ಲಂತ್ರ.